ಸರ್, ನಿಮ್ಮ ಹೆಸರು?
ಹನುಮೇಶ್.
ಅನ್ಮೇಶ. ಸರ್, ಈ ಬಾರಿ ನೀವು ಬಿಜೆಪಿಗೆ ಓಟ್ ಹಾಕ್ತೀರಾ, ಕಾಂಗ್ರೆಸ್ಗೆ ಓಟ್ ಹಾಕ್ತೀರಾ?
ಕಾಂಗ್ರೆಸ್.
ಕಾಂಗ್ರೆಸ್ಗೆ. ಯಾವ ಕಾರಣಕ್ಕೋಸ್ಕರ ಕಾಂಗ್ರೆಸ್ಗೆ ಹಾಕ್ತೀರಾ ಸರ್?
ನಮ್ಮದು ನಮ್ಮ ಕಡೆ ಎಲ್ಲ ಹಾಕೋದು ಕಾಂಗ್ರೆಸ್ಸ.
ಕಾಂಗ್ರೆಸ್.
ಹೌದು.
ಕಾಂಗ್ರೆಸ್ಸಿಂದ ಏನಾದರೂ ಅಭಿವೃದ್ಧಿ ಕೆಲಸಗಳಾಗೈತಾ?
ಆಗಿದೆ ಸರ್, ಅಂದರೆ ಸ್ವಲ್ಪ ಆಗಿದೆ, ಇನ್ನೂ ಪೂರ್ತಿ ಏನು ಮುಗಿಸಿಲ್ಲ.
ಹಾಂ
ಹೇಳ್ತಾರೆ, ಬಟ್ ಏನು ಮಾಡ್ತಾಯಿಲ್ಲ ಕೆಲಸ.
ಸರ್, ಈಗ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಇದರಿಂದ ಏನಾದರೂ ಉಪಯೋಗ ಇದೆಯಾ?
ಇದೆ ಸರ್, ರೋಡ್ ಮಾಡಿಸ್ನಂದಾರ ನಮ್ಮೂರಲ್ಲಿ, ಬ್ರಿಡ್ಜ್ ಮಾಡಿಸ್ನಂದಾರ, ಎಲ್ಲ ಹೇಳಿದಾರೆ, ಸೌಲಭ್ಯ ಎಲ್ಲ ಕೊಟ್ಟಿದ್ದಾರೆ.
ಹಾಂ ಹಾಂ
ಆದರೂ ಮಾಡ್ತಾಯಿಲ್ಲ. ಆದರೆ ಅದನ್ನು ಹಾಕೋದು ಹಾಕೋದೆ ಕಾಂಗ್ರೆಸ್ ಮಾತ್ರ ಓಟು. ನಾವು ಯಾವತ್ತಿಗೂ ಬಿಟ್ಟಿಲ್ಲ ಅದನ್ನು ಹಾಕೋದು.
ಸರ್, ಈ ಬಾರಿ ಕೇಂದ್ರದಲ್ಲಿ ಬಿಜೆಪಿ ಬರಬೇಕು, ಕಾಂಗ್ರೆಸ್ ಬರಬೇಕು?
ನಮ್ಮ ಕಡೆ ಎಲ್ಲ ಕಾಂಗ್ರೆಸ್ಸೇ ಸರ್ ಬರೋದು.
ಕಾಂಗ್ರೆಸ್. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ ಸರ್, ಪರಮೇಶ್ವರಪ್ಪ ರೀ.
ಪರಮೇಶ್ವರಪ್ಪ.
ಹ್ಞೂ.
ಈ ಸರಿ ಓಟು ಬಿಜೆಪಿಗೆ ಹಾಕ್ತೀರಾ, ಕಾಂಗ್ರೆಸ್ಗೆ ಹಾಕ್ತೀರಾ?
ಏ ಕಾಂಗ್ರೆಸ್ಸಿಗೆ ಬಿಡ್ರಿ.
ಎದಕ್ಕೆ ಸರ್ ಕಾಂಗ್ರೆಸ್ಗೆ ಎದಕ್ಕೆ ಹಾಕ್ತೀರಾ?
ಕಾಂಗ್ರೆಸ್ ಪೂರ್ವಿಲಿಂದ ಬಂದೈತೆ ರೀ ಅದು ಕಾಂಗ್ರೆಸ್.
ಬಿಜೆಪಿ ಏನು ಮಾಡಲಿಲ್ಲೇನ್ರಿ?
ಬಿ ಜೆ ಪಿ ಮಾಡೈತೆ ಬಿಡ್ರಿ, ಮೋದಿ ಮಾಡ್ತಾನೆ ಅಲ್ಲ ನ ಇವರು ಅದನ್ನು ಮಾಡಿದ್ನ ಇದನ್ನು ಮಾಡಿದ್ನ ಅಂತಂದು ಇವರು ಸಜ್ಜರಲ್ಲ ಕಾರ್ಯಕರ್ತರು.
ಹಾಂ,
ಮೋದಿ ಎಲ್ಲದು ಮಾಡ್ತಾನೆ.
ಮೋದಿ ಮಾಡ್ತಾನ.
ಆದ್ರೆ ಇವರು ಸಿದ್ದರಾಮಯ್ಯ ಮನೆ ಹತ್ರ ಹೋದ್ರೆ ಏನಾರ ಮಾಡ್ತಾನೆ, ಏನಾರ ಕೆಲಸ ಕೊಡ್ತಾನೆ. ಹ್ಞೂ.
ಕೇಂದ್ರದಲ್ಲಿ ಈ ಸತಿ ಮೋದಿ ಬರಬೇಕು, ರಾಹುಲ್ ಗಾಂಧಿ ಬರಬೇಕು?
ಅದ ಅವ್ರ ನಸೀಬ್ ನೋಡ್ರಿ, ಅವ್ರವ್ರ ನಸೀಬ.
ಇವಾಗ ಅದೇ ಎಲೆಕ್ಷನ್ ಬರ್ತೈತಲ್ರಿ, ಅದಕ್ಕೆ
ಈಗ ಅದ ಎಲೆಕ್ಷನ್ ಐತೆ, ಮಂದಿ ಜನರು ಯಾರನ್ನ ಆರಿಸ್ತಿರ್ತಾರೋ ನೋಡ್ಬೇಕು.
ನೀವು ನೀವು ಕಾಂಗ್ರೆಸ್ಗೆ ಗ್ಯಾರಂಟಿಗೆ ಕೊಟ್ಟಿದ್ದಾರಲ್ಲ, ಉಪಯೋಗ ಆಗ್ತೈತಾ?
ನಾವು ಅಂಕಾರ ಕಾಂಗ್ರೆಸ್ಸ ಬಿಡು. ಹಾಂ, ಗ್ಯಾರಂಟಿ ನಮ್ದು ಅಂಕಾರ ಬಂದಿಲ್ಲ, ಬರೋರಿಗೆ ಬಂದಾವು.
ಬರೋರ್ಗೆ ಬಂದೈತೆ.
ಹಾಂ,
ಇದರಿಂದ ಗ್ಯಾರಂಟಿಗಳಿಂದ ಏನಾದ್ರು ಉಪಯೋಗ ಐತಾ?
ಏನು ಉಪಯೋಗ ಐತೆ ಬಿಡ್ರಿ, ಬಂದವ್ರಿಗೆಲ್ಲ ಮತ್ತು ನೆನೆಸ್ಕೊಂತಾರೆ. ಹ್ಞೂ.
ಈ ರೈತರಿಗೆಲ್ಲ ಉಪಯೋಗ ಆಗಕತ್ತೈತೇನ?
ರೈತರಿಗೆ ಇನ್ನೂ ಬಂದಿಲ್ಲ. ಆ ಹಣ ಬರ್ತ ಈ ಹಣ ಬರ್ತಂತಂದ್ರೆ ಇನ್ನೂ ಯಾರ್ದು ಕೊಟ್ಟೇ ಇಲ್ಲ ನಮ್ಗೆ.
ನೀವು ರೈತರೇನಾ?
ನಾವು ರೈತರ ರೀ.
ನಿಮ್ಗೆ ಎಲ್ಲ ಆರಾರು ಸಾವಿರ ರೂಪಾಯಿ ಬರ್ತೈತಲ್ಲ ಕೇಂದ್ರ ಸರ್ಕಾರದಿಂದ ಬರ್ತೈತೇನ?
ಹಾಂ, ಬ ಬಂದೈತಿ, ಈಗ ಬಂದಿಲ್ಲ.
ರಾಜ್ಯ ಸರ್ಕಾರದಿಂದ ಬರೋದು ನಾಲ್ಕು ಸಾವಿರ ಬರ್ತೈತೇನ್ರಿ ಈಗ?
ಅದು ಇನ್ನೂ ಬಂದೇ ಇಲ್ಲ ಬಿಡ್ರಿ, ಯಾವ ಹಾಕೇ ಇಲ್ಲ.
ಆಕೆ ಇಲ್ಲ.
ಈಗ ನಾಲ್ಕು ತಿಂಗಳಿಂದ ಎರಡು ಸಾವಿರ ಹಾಕಿದ್ರು, ಮತ್ತೆಲ್ಲ ಇಲ್ಲ ಈಗ.
ಹಾಂ, ರೈತರಿಗೆ ಏನು ಯೋಜನೆ ತರ್ಬೇಕ್ರಿ?
ರೈತರಿಗೆ ಅವ್ರು ನೋಡಿ ಹಾಕ್ಬೇಕು ಬಿಟ್ರಿ, ನಾವು ಕೇಳಿದ್ದು ಕೊಡೋಲ್ಲ ಅವರು. ಅವ್ರು
ಅಲ್ಲ, ನೀವು ಯಾವ ಥರ ಯೋಜನೆ ತಂದ್ರೆ ಏನು ಇದು ಮಾಡಿದ್ರೆ ರೈತರಿಗೆ ಒಳ್ಳೇದಾಗ್ತೈತೆ
ರೈತರಿಗೆ ಮಾಡೋದು ಈಗ ಮೊದ್ಲೇನು ಮೋದಿ ಮಾಡ್ಯಾನ ಅದನ್ನು ಮಾಡಿದ್ರೆ ಇವರು ಮತ್ತೆ ಬರ್ತಾರೆ, ಇಲ್ಲದ್ರ ಮತ್ತೆ ಇವ್ರು ಇದು ಹಾಕಾರ.
ಅಷ್ಟೇ.
ಹ್ಞೂ.
ಸಿದ್ದರಾಮಯ್ಯವ್ರು ಏನು ಕೊಡ್ಬೇಕು ರೈತರಿಗೆ?
ರೈತರಿಗೆ ಆತ ಕೆರೆ ಕೊಟ್ಟಾನ, ಎಲ್ಲ ಕೊಟ್ಟಾನ, ಎಲ್ಲ ಕೃಷಿ ಹೊಂಡ ಕೊಟ್ಟಾನ, ಮತ್ತು ಒಂದಿಷ್ಟು ಸೊಸೈಟಿ ಸಾಲ ಮನ್ನಾ ಮಾಡ್ಯಾನ.
ಹಾಂ ಹಾಂ ಹಾಂ
ಹ್ಞೂ. ಈತ ಮೋದಿ ಹದಿನೈದು ಲಕ್ಷ ಕೊಡ್ತೀನಿ ಕೊಡ್ತೀನಿ ಅಂದು ಯಾ ಹದಿನೈದು ಲಕ್ಷನೂ ಇಲ್ಲ, ಏನೂ ಇಲ್ಲ, ಏನೂ ಕೊಟ್ಟೇ ಇಲ್ಲ.
ಏನೂ ಕೊಟ್ಟಿಲ್ಲ ಮೋದಿ, ಸಿದ್ದರಾಮಯ್ಯ ಕೊಟ್ಟಿದ್ದಾರೆ.
ಬರೀ ಅದ ಒಂದಿಷ್ಟು ಸಾಲ ಮನ್ನಾ ಮಾಡ್ಯಾನ ಅವಾಗ ಎರಡು ಸಾವಿರದ ಹದಿನೇಳರಾಗ ಬಂದಾಗ ಮಾಡ್ಯಾನ ರೀ.
ಹಾಂ, ಆವಾಗ ಸಾಲ ಮನ್ನಾ ಮಾಡಾರ.
ಹ್ಞೂ.
ದೇಶದ ಅಭಿವೃದ್ಧಿ ಆಗ್ಬೇಕಂದ್ರೆ ಕಾಂಗ್ರೆಸ್ ಬರ್ಬೇಕಾ, ಬಿಜೆಪಿ ಬರ್ಬೇಕಾ?
ಇವರು ಕಾಂಗ್ರೆಸ್ಸು ಮಾಡೋದು ಮಾಡ್ತಾರೆ, ಅಭಿವೃದ್ಧಿ ಪೂರ್ಲಿಂದ ಬಂದೈತಿ.
ಹಾಂ
ಗಾಂಧಿ ತಾತ ಇಂದಿರಾ ಗಾಂಧಿ ಅವ್ರು ಇದಕ್ಕಾಗೆ ಸತ್ರು.
ಹ್ಞೂ
ಇವರು ಮಾಡಿದ್ರೆ ಮಾಡ್ತಾರೆ, ಆದ್ರೆ ಅಭಿವೃದ್ಧಿ ಮ ಕಾಂಗ್ರೆಸ್ ಬಂದ್ರೆ ಆಕೈತಿ, ಆ ವ್ಯಕ್ತಿ ಚಲೋ ಇರ್ಬೇಕು, ಮಾಡ್ತಾರೆ.
ನಿಮ್ಮ ಹೆಸರು?
ಮುನೀರ್ ಅಂತ.
ಮುನೀರು ಸರ್, ಈ ಬಾರಿ ನಿಮ್ಮ ಲೋ ಕೊಪ್ಪಳದಲ್ಲಿ ಬಿ ಜೆ ಪಿಗೆ ಓಟ್ ಹಾಕ್ತೀರಾ, ಕಾಂಗ್ರೆಸ್ಗೆ ಓಟ್ ಹಾಕ್ತೀರಾ?
ಸೊ ನಾವಂತೂ ಮೋದಿಗೆ ಓಟ್ ಹಾಕ್ತೀವಿ.
ಮೋದಿಗೆ ಓಟ್ ಹಾಕ್ತೀರಾ?
ಹ್ಞೂ.
ಅಂದರೆ ಈ ಸತಿ ಬಸವರಾಜ್ ಕ್ಯಾವಟರ್ ಅವ್ರಿಗೆ ಓಟ್ ಹಾಕ್ತೀರಾ?
ಕ್ಯಾಂಡಿಡೇಟ್ ಗೊತ್ತಿಲ್ಲ, ಹೆಸರು ಇನ್ನೂ ಯಾರು ನಿಂತಾರ ಗೊತ್ತಿಲ್ಲ.
ಬಸವರಾಜ್ ಕ್ಯಾವಟರ್ ಅಂತ ಟಿಕೆಟ್ ಕೊಟ್ಟಿದ್ದಾರೆ.
ಹ್ಞೂ.
ಕಾಂಗ್ರೆಸ್ಸಿಂದ ರಾಜಶೇಖರ್ ಹಿಟ್ನಾಳ್ ಅವರೇ ಇದ್ದಾರೆ. ಇವರಿಬ್ಬರಲ್ಲಿ ಯಾರು ಬಂದರೆ ಬೆಟರ್ ಅನ್ಸುತ್ತೆ?
ನೋಡಿರಿ ಸರ, ಅಭಿವೃದ್ಧಿ ಕೇಳಾಕತ್ತೈತಿ, ಡೆವಲಪ್ಮೆಂಟ್ಸು ಅಷ್ಟೇ, ಮತ್ತೆ ಇಲ್ಲ.
ಹಾಂ ಸರ್, ಈಗ ನಮ್ಮ ರಾಜ್ಯದಲ್ಲಿ ಬಂದರೆ ಸಿದ್ದರಾಮಯ್ಯ ಸರ್ಕಾರ ಬಂದೈತಿ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇದರಿಂದ ಎಲ್ಲ ಉಪಯೋಗ ಆಗ್ತೈತಾ ಬಡವ್ರಿಗೆ?
ಆಗ್ತಾಯಿದೆ, ಕೆಲವೊಂದು ಆಗ್ಯಾವ, ಕೆಲವೊಂದು ಆಗಿಲ್ಲ.
ಹಾಂ,
ಆಗ್ತಾವೆ, ಆಲ್ಮೋಸ್ಟ್ ಆಲ್ ಆಗ್ಯಾವ ನೈಂಟಿ ಪರ್ಸೆಂಟ್.
ಈ ಗ್ಯಾರಂಟಿಗಳು ಅವಶ್ಯಕತೆ ಇತ್ತಾ?
ಗ್ಯಾರಂಟಿ ನೋಡಿರಿ, ಅವಶ್ಯಕತೆ ಇತ್ತು ಅಥವಾ ಇಲ್ಲ ಅದು ಇಂಪಾರ್ಟೆಂಟ್ ಅಲ್ಲ, ಬಟ್ ವರ್ಕ್ ಮಾತ್ರ ಆಗೈತೆ. ಅದು ಗ್ಯಾರಂಟಿ ಏನೈತಲ್ಲ ಅವ್ರು ಕೊಟ್ಟಿದ್ದು ಲಾಭ ಆಗೈತಿ, ಕೆಲವೊಬ್ರಿಗೆ ಆಗೈತಿ, ಕೆಲವೊಬ್ರಿಗೆ ಆಗಿಲ್ಲ.
ಹಾಂ, ಉಪಯೋಗ ಆಗಿಲ್ಲ. ಅಂದರೆ ನೀವು ಈ ಬಾರಿ ಮೋದಿ ನೋಡಿ ಓಟ್ ಹಾಕ್ತೀರಾ?
ಎಸ್.
ಅಂದರೆ ಇಲ್ಲಿರೋ ಅಭ್ಯರ್ಥಿ ಏನು ಮುಖ್ಯ ಆಗಲ್ಲ, ಮೋದಿಯವರು ಮಾತ್ರ ಮುಖ್ಯ ಆಗ್ತಾರೆ. ಈಗ ರೈತರಿಗೋಸ್ಕರ ಯಾವ ಥರ ಯೋಜನೆ ತರಬೇಕನ್ಸುತ್ತೆ?
ರೈತರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಅಗ್ರಿಕಲ್ಚರ್ ಬಗ್ಗೆ.
ಗೊತ್ತಿಲ್ಲ. ನಿಮ್ಮಂಥ ಇವ್ರಿಗೆ ಈ ಥರ ಶಾಪಲ್ಲಿ ಕೆಲಸ ಮಾಡೋರಿಗೆ ಯಾವ ಅವ್ರಿಗೆ ಯಾವ ಥರ
ಅವ್ರಿಗೆ ಏನೈತಿ ಶಾಪ್ನವ್ರಿಗೆ ಅದ ದುಡಿಯೋದು ತಿನ್ನೋದು. ಶಾಪ್ನವ್ರಿಗಂತೂ ಏನು ಗೌರ್ಮೆಂಟ್ ಏನು ಸಹಕಾರ ಕೊಡಲ್ಲ, ಲೋನ್ ಏನಂತ ಆಗಂಗಿಲ್ಲ.
ಕೊಡೋದು?
I T return ಗಿಟಿ ರಿಟರ್ನ್ ಕೇಳ್ತಾರೆ. ನಮ್ಮಂಥವ್ರು I T return ಅವಶ್ಯಕತೆ ಇರೋಂಗಿಲ್ಲ, ಸಣ್ಣ ಪುಟ್ಟ ಸಾಲ ಸಿಗಂಗಿಲ್ಲ ನ್ಯಾಷನಲ್ ಈ ಬ್ಯಾಂಕ್ನಾಗ.
ಈ ಬರಗಾಲ ಬಂದೈತೆ, ಮಳೆ ಇಲ್ಲ ಏನೂ ಇಲ್ಲ, ಈ ಬಾರಿ ಒಂದು ವರ್ಷ ಆಗ್ತಾ ಬರ್ತೈತೆ.
ಹ್ಞೂ.
ಇಂಥ ಟೈಮಲ್ಲಿ ಸರ್ಕಾರ ಏನು ಮಾಡ್ಬೇಕು?
ಸರ್ಕಾರ ಏನು ಮಾಡ್ಬೇಕು ರೀ? ಬಜೆಟ್ ಇಲ್ಲ ಅಂತಾರೆ ಅವರು, ಇವರು ಅವ್ರು ಬಜೆಟ್ ಕೊಡೋಂಗಿಲ್ಲ ಅಂತಾರೆ, ಹಂಗೆ ನಡ್ದೈತೆ ಮತ್ತೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಹೇಳಿ ಸರ್. ಪ್ರವೀಣ್ ಅಂತ ಸರ್.
ಸರ್, ಈ ಬಾರಿ ಕೊಪ್ಪಳ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ನೀವು ಬಿಜೆಪಿಗೆ ಓಟ್ ಹಾಕ್ತೀರಾ, ಕಾಂಗ್ರೆಸ್ಗೆ ಓಟ್ ಹಾಕ್ತೀರಾ?
ಹ್ಞೂ ಸರ್. ಕೆಲಸ ಯಾರು ಚೆನ್ನಾಗಿ ಮಾಡ್ತೀವಿ ಅವ್ರಿಗೆ ಓಟ್ ಹಾಕ್ತೀವಿ ಸರ್.
ಅಂದ್ರೆ ಇವಾಗ ಅಭ್ಯರ್ಥಿಗಳು ಇಬ್ಬರಿದ್ದಾರೆ. ಬಿಜೆಪಿಯಿಂದ ಬಂದ್ರೆ ಬಸವರಾಜ್ ಕ್ಯಾವಟರ್ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಇಂದ ರಾಜಶೇಖರ್ ಹಿಟ್ನಾಳ್ ಎರಡ್ ಸತಿ ಸೋತಿದ್ದಾರೆ, ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್.
ಇವರಿಬ್ಬರಲ್ಲಿ ಯಾರು ಬೆಟರ್ ಕ್ಯಾಂಡಿಡೇಟ್ ಅನ್ಸ್ತದೆ?
ಬೆಟರ ಈಗ ರಾಜಶೇಖರ್ ಸರ್ ಅಂತ ಹೇಳ್ಪಡ್ತೇವೆ. ಯಾಕಂದ್ರೆ ಸರ್ ಈಗ ಅವ್ರ ತಮ್ಮ ಅವರು ಅವರು ಬ್ರದರ್ ಆದಾರ ಈಗ ಫಸ್ಟ್ ಈ ಎಲ್ಲ ಸ್ವಲ್ಪ ಅಭಿವೃದ್ಧಿಗಳನ್ನು ಹಿಟ್ನಾಳ್ ಅವರು ಸ್ವಲ್ಪ ಇದು ಮಾಡಿದ್ದಾರೆ.
ಹಾ, ರಾಘವೇಂದ್ರ ಹಿಟ್ನಾಳ್. ಹಾ,
ಹಂಗಾಗ್ಬಿಟ್ಟು ಇವರು ಮುಂದಿನ ದಿನಗಳಲ್ಲಿ ಇವರು ಮಾಡ್ಬೋದು ಎಲ್ಲ ಕೆಲಸಗಳನ್ನು ಚೆನ್ನಾಗಿ ಅಂತಂದ್ಬಿಟ್ಟು.
ಅಂದ್ರೆ ಈ ಬಾರಿ ಕೇಂದ್ರದಲ್ಲಿ ಮೋದಿ ಬರ್ಬೇಕು, ರಾಹುಲ್ ಗಾಂಧಿ ಬರ್ಬೇಕು?
ಕೇಂದ್ರದಲ್ಲಿ ಮೋದಿನೇ ಬರ್ಬೇಕು.
ಮೋದಿನೇ ಬರ್ಬೇಕು. ಆದ್ರೆ ನಿಮ್ಮ ಕ್ಷೇತ್ರದಲ್ಲಿ ಮಾತ್ರ
ನಮ್ಮ ಕ್ಷೇತ್ರದಲ್ಲಿ ಯಾರು ಕೆಲಸ ಚೆನ್ನಾಗಿ ಕೆಲ್ ಕೆಲಸ ಮಾಡ್ತಾರಲ್ಲ ಇವರು ಬರಬೇಕು.
ಇವರು
ಅದ್ರ ಮೇಲಿರೋದು ಮೋದಿನೇ ಬರ್ಬೇಕು ನಮಗೆ.
ಅಂದ್ರೆ ಎರಡ್ ಸರಿ ಬಿಜೆಪಿಯಿಂದ ಗೆದ್ದಿದ್ದಂತಹ ಸಂಗಣ್ಣ ಕರಡಿ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಈ ಬಾರಿ, ಬೇರೆಯವ್ರು ಕೊಟ್ಟಿದ್ದಾರೆ. ಇದರಿಂದ ಏನಾದ್ರೂ ಹೊಡೆತ ಬೀಳುತ್ತಾ ಬಿಜೆಪಿಗೆ?
ಬಿ ಜೆ ಪಿಗೆ ಏನು ಹೊಡ್ತ ಬಿಡಲ್ಲ ಸರ.
ಇಲ್ಲಲ್ಲ, ಆ ಥರ ಏನಿಲ್ಲ.
ಹಾಂ, ಆ ಥರ ಏನಿಲ್ಲ ಸರ್.
ಅಂದ್ರೆ ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಈ ಬಾರಿ ನೀವು ಓಟ್ ಹಾಕ್ತೀರಾ?
ಹಾಕ್ತೀವಿ ಸರ್.
ಸರ್, ಈಗ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಈ ಎರಡ್ ಸಾವಿರ ರೂಪಾಯಿ ಆಗಿರ್ಬೋದು, ಬಸ್ ಫ್ರೀ, ಕರೆಂಟ್ ಫ್ರೀ ಅಂತ.
ಹಾಂ ಸರ್.
ಇದರಿಂದ ಎಲ್ಲ ಉಪಯೋಗ ಆಗ್ತಾ ಇದೆಯಾ ಬಡವರಿಗೆ, ಜನಸಾಮಾನ್ಯರಿಗೆ?
ಉಪಯೋಗ ಆಗ್ತಾಯಿದೆ ಸರ್. ಆದರೆ ಇದನ್ನ ಮಾಡಿದ್ದು ಒಂಥರ ಇಂದ ಒಳ್ಳೆಯದು, ಒಂಥರ ನೋಡಿದರೆ ಇವೆಲ್ಲ ಅದರಿಂದ ಸ್ವಲ್ಪ ನಷ್ಟನೇ ಐತಿ.
ನಷ್ಟನೇ ಐತೆ. ಅಂದ್ರೆ ಇದ್ರ ಮಾಡೋ ಅವಶ್ಯಕತೆ ಇರ್ಲಿಲ್ವಾ?
ಅವಶ್ಯಕತೆ ಇರಲಿಲ್ಲ ಸರ್. ಇವು ಒಂದು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಏನೋ ನಾವು ಸ್ವಲ್ಪ ಕೆಲಸದ್ದು ಮತ್ತು ಅವ್ರಿಗೆ ಇವು ಸ್ಕಾಲರ್ಶಿಪ್ ಅವು ಏನೂ ಕೊಟ್ಟಿಲ್ಲ, ಅವು ಬಂದಿಲ್ಲ. ಅದನ್ನು ಮಾಡಿದರೆ ಒಂದು ಉಪಯೋಗ ಆಗ್ತಿತ್ತು.
ಈ ಬಸ್ ಫ್ರೀ ಮಾಡೋ ಅವಶ್ಯಕತೆ ಇರ್ಲಿಲ್ಲ.
ಅವಶ್ಯಕತೆ ಇಲ್ಲ, ಯಾಕಂದರೆ ಸುಮ್ಮನೆ ತಿರುಗಾಡಿ ಬಿಡ್ತಾರೆ.
ನಿಮ್ಮಂತ
ಅದೇನು ಅದೇ ದುಡ್ಡನ್ನ ವಿದ್ಯಾರ್ಥಿಗಳಿಗೆ ಹಾಕ್ಬೇಕಾಗಿತ್ತು, ಮತ್ತು ಒಂದು ಏನೋ ಒಳ್ಳೆ ಕೆಲಸ ಮಾಡಬೇಕಾಗಿತ್ತು ಅದೇ ರೊಕ್ಕನ.
ನಿಮ್ಮಂತ ಯುವಕರಿಗೆ ಯಾವ ತರ ಯೋಜನೆ ತಂದಿದ್ರೆ ತುಂಬಾ ಉಪಯೋಗ ಆಗ್ತಾ ಇತ್ತು ಅನ್ಸುತ್ತೆ?
ಈಗ ನೋಡಿ ಎಲ್ಲ ಓ ಎಂತೆಂಥ ಓದಿದಾರೆ, ಸ್ವಲ್ಪ ಯಾವ್ದು ಕೆಲಸ ಮಾಡ್ತಾಯಿದ್ದಾರೆ, ಅವ್ರಿಗೆ ಸ್ವಲ್ಪ ನೌಕರಿ ಕೊಡೋದಷ್ಟು ಈ ಡೊನೇಷನ್ ತಗೊಂತಾರಲ್ಲ, ಅದೇ ಆ ಫ್ರೀ ಮಾಡೋ ಪಾಲು ಇದಕ್ಕೆ ಕೊಟ್ಟಿದ್ರೆ ಒಂದು ಚಲೋ ಆಕ್ಕಿತ್ತು. ವಿದ್ಯಾರ್ಥಿಗಳಿಗೆ ಯಾವುದೋ ಒಂದು ಕೆಲಸ ಕೊಡಿಸಿದ್ರೆ ಚಲೋ ಆಕ್ಕಿತ್ತು ಸರ್.
ಹಾಂ ಹೇಳಿ.
ನಿಮ್ಮ ಹೆಸರು?
ವಿನಯ್.
ಸರ್, ಈ ಬಾರಿ ನೀವು ಬಿಜೆಪಿ ಓಟ್ ಹಾಕ್ತೀರಾ, ಕಾಂಗ್ರೆಸ್ ಓಟ್ ಹಾಕ್ತೀರಾ?
ಯಾರು ಡೆವಲಪ್ ಮಾಡ್ತಾರೋ ಅವರಿಗೆ.
ಯಾರು ಡೆವಲಪ್ ಮಾಡಿದ್ರೆ ಅಭಿವೃದ್ಧಿ. ಸರ್, ಈಗ ಮೋದಿ ಸರ್ಕಾರ ಹತ್ತು ವರ್ಷದಿಂದ ಕೇಂದ್ರದಲ್ಲಿ ಆಡಳಿತದಲ್ಲಿದೆ.
ಹ್ಞೂ
ಅವರ ಹತ್ತು ವರ್ಷದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದೆಯಾ?
ಮತ್ತು ಆಗಿದೆ ಅಲ್ಲ ಸರ್, ಎಲ್ಲರೂ ಹೇಳ್ತಾರಲ್ಲ.
ಎಲ್ಲರೂ ಹೇಳ್ತಾರೆ. ಈಗ ನಮ್ಮ ರಾಜ್ಯದಲ್ಲಿ ಬಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಬಂದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಐದು ಗ್ಯಾರಂಟಿ.
ಹಾಂ ಹೌದು,
ಇದರಿಂದ ಜನಸಾಮಾನ್ಯರಿಗೆ ಉಪಯೋಗ ಆಗ್ತಾ ಇದೆಯಾ?
ಆಗ್ತಾಯಿದೆ. ಎಲ್ಲರಿಗೂ ಈಕ್ವಲಾಗಿ ಆಗಬೇಕಲ್ಲ.
ಈಕ್ವಲ್ ಆಗಿ ಆಗ್ಬೇಕು.
ಹೌದು,
ಈ ಗ್ಯಾರಂಟಿಗಳು ಕೂಡ ಅವಶ್ಯಕತೆ ಇತ್ತಾ?
ಇಲ್ಲ ಅವಶ್ಯಕತೆ ಇತ್ತು. ಎಲ್ಲರಿಗೂ ಯಾವ ರೀತಿ ಅನುಕೂಲ ಆಗಬೇಕೋ ಅದನ್ನ ನೋಡ್ಕೊಂಡು ಫ್ರೀ ಕೊಟ್ಟಿದ್ದರೆ ಅನುಕೂಲ ಆಗ್ತಾಯಿತ್ತಲ್ಲ.
ಅನುಕೂಲ. ನಮ್ಮಂತ ಯುವಕರಿಗೆ ಯಾವ ತರ ಯೋಜನೆ ತರಬೇಕು,
ಯುವಕರಿಗೆ ಉದ್ಯೋಗ ಅವಕಾಶ ಅವಕಾಶ ಕೊಡಬೇಕಲ್ಲ
ಸೃಷ್ಟಿ ಮಾಡ್ಬೇಕು ಅಂದ್ರೆ ಈ ಬಾರಿ ಮೋದಿ ಅವರೇ ಬರ್ತಾರೋ ಇಲ್ಲಾಂದ್ರೆ ರಾಹುಲ್ ಗಾಂಧಿ ಬರ್ತಾರೋ?
ಸರ್. ಅದನ್ನು ಹೇಳೋಕ್ಕೆ ನಾನು ರೆಡಿ ಇಲ್ಲ ನನ್ನೊಬ್ಬಂದೇ. ಬಟ್ ಎಲ್ಲರದ್ದು ಅಭಿಪ್ರಾಯ ಯಾವ ರೀತಿ ಇದೆ ಅದೇ ಲೆಕ್ಕಕ್ಕೆ ಇರುತ್ತೆ.
ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದ್ದಾವೆ, ಇದರಲ್ಲಿ ಎಷ್ಟು ಕ್ಷೇತ್ರ ಗೆಲ್ಬೋದು ಅನ್ಸುತ್ತೆ
ಹ್ಞೂ ಯಾರು
ಬಿಜೆಪಿ?
ಅದು ಹೆಂಗೆ ಹೇಳೋಕ್ಕಾಗತ್ತೆ ಸರ್?
ಆಗಲ್ಲ.
ಬಿ ಜೆ ಪಿ ಹಾಗೆ ಹೇಳ್ತಾರೆ, ಬಿ ಜೆ ಪಿ ಅಭಿಮಾನಿಗಳು ಎಲ್ಲವೇ ಹೇಳ್ತಾರೆ.
ನೀವೊಂದು ಅನಾಲಿಸಿಸ್ ಪ್ರಕಾರ ಎಷ್ಟು ಸ್ಥಾನ ಗೆಲ್ಬೋದು ಅನ್ಸುತ್ತೆ
ಮ್ಯಾಕ್ಸಿಮಮ್ ಅವ್ರದ್ದೇ ಬರ್ಬೋದು ಅನ್ಸುತ್ತೆ.
ಮ್ಯಾಕ್ಸಿಮಮ್? ಬಿಜೆಪಿ ಓಟ್ ಹಾಕ್ತೀರಾ, ಕಾಂಗ್ರೆಸ್ ಓಟ್ ಹಾಕ್ತೀರಾ?
ಬಿ ಜೆ ಪಿ ಆಗ್ತದೆ.
ಎದಕ್ಕೋಸ್ಕರ ಬಿಜೆಪಿಗೆ ಓಟ್ ಹಾಕ್ತೀರಾ?
ದೇಶದ ಅಭಿವೃದ್ಧಿ ಆಗಿದೆ.
ಅಭಿವೃದ್ಧಿ. ಕಾಂಗ್ರೆಸ್ ಬಂದ್ರೆ ಅಭಿವೃದ್ಧಿ ಆಗಲ್ವೇನ್ರಿ?
ಆಗಲ್ಲವ,
ಈಗ ನಮ್ ಕರ್ನಾಟಕದಲ್ಲಿ ಬಂದ್ರೆ ಸಿದ್ದರಾಮಯ್ಯ ಸರ್ಕಾರ ಬಂದೈತೆ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
ಬರೋದಿಲ್ಲ.
ಇದರಿಂದ ಏನಾದ್ರು ಬಡವರಿಗೆಲ್ಲ ಜನಸಾಮಾನ್ಯರಿಗೆ ಉಪಯೋಗ ಆಗ್ತೈತಾ?
ಅರ್ಧ ಬಂದೈತಿ, ಅರ್ಧ ಮಂದಿ ಬಂದಿಲ್ಲ.
ಅರ್ಧ ಬಂದೈತೆ, ಅರ್ಧ ಬಂದಿಲ್ಲ. ಈ ಗ್ಯಾರಂಟಿಗಳು ಕೊಡೋ ಅವಶ್ಯಕತೆ ಇತ್ತಾ?
ಅವಶ್ಯ ಬೇಕಾಗಿದ್ದಿಲ್ಲ.
ಬೇಕಾಗಿದ್ದಿಲ್ಲ. ಬೇರೆ ಏನ್ ಕೊಡ್ಬೇಕಾಗಿತ್ತು
ಅದು ಸ್ಕೂಲ್ ಮಕ್ಕಳಿಗೆ, ಆಮೇಲೆ ವಯಸ್ಸಾದವರಿಗೆ ಕೊಡಬೇಕಾಗಿತ್ತು.
ಸ್ಕೂಲ್ ಮಕ್ಕಳಿಗೆ?
ಎಲ್ಲರಿಗೂ ಬಸ್ ಫ್ರೀ ಅಂತ ಮಾಡಿದ್ದಕ್ಕೆ ಭಾಳ ಎಫೆಕ್ಟ್ ಆಗೈತೆ.
ಅಂದ್ರೆ ನಿಮ್ಮಂತ ಆಟೋ ಚಾಲಕರಿಗೆ ತುಂಬಾ ಪ್ರಾಬ್ಲಮ್ ಆಗೈತೆ ಅನ್ಸ್ತೀರ, ಡ್ರೈವರ್ಸ್ಗೆ?
ಹಾಂ, ಆಟೋದವರಿಗೆ ಆಟೋ ದುಡಿಮೆ ಇಲ್ಲ. ಹಳ್ಳಿ ಆಟೋ ಎಲ್ಲ ಮನೆಯಲ್ಲೇ ನಿಂತಿದ್ದಾವೆ. ನಮ್ಮವು ಪ್ರೈವೇಟ್ ಬಸ್ಸು ವೇಸ್ಟಾಗಿ ಅಲ್ಲೇ ಬಸ್ಸನ್ನೇ ನಿಂತವು. ಆಮೇಲೆ ನಮ್ಮವು ಬಾಡಿಗೆ ಬರೋವು ಎಲ್ಲ ಬಸ್ಸಿಗೆ ಹೋಗ್ತಿದ್ದಾರೆ.
ಈ ಥರ ಆಗಿದ್ದಕ್ಕೆ ಆಟೋದವ್ರಿಗೆ ಹೊಡ್ತ ಬಿದ್ದೈತೆ.
ತರ ಸಮಸ್ಯೆ ಆಗ್ತೈತೆ.
ಹೌದು.
ನಿಮ್ಮಂತ ಆಟೋ ಚಾಲಕರಿಗೆ ಯಾವ ತರ ಯೋಜನೆ ತಂದಿದ್ರೆ ತುಂಬಾ ಉಪಯೋಗ ಆಗ್ತೈತೆ ಅನ್ಸುತ್ತೆ?
ಅದು ಅವರು ಒಂದು ಕೊಡ್ಬೇಕಾಗಿತ್ತು ಏನಾರ ಒಂದು ಆಟೋದವ್ರಿಗೆ ಒಂದಿಷ್ಟು ಏನಾರು ಮಾಡಿದ್ರೆ, ಬಡವ್ರಿಗೆ ಅನುಕೂಲ ಮಾಡಿದರೆ ಆಟೋದವರು ಟ್ರ್ಯಾಕ್ಸ್ನವ್ರಿಗೆ ಅನುಕೂಲ ಆಕ್ಕಿತ್ತು. ಹಂಗಾಗಿ ಅವ್ರಿಗೆ ವ ದುಡಿಮೆ ಹೊಡ್ತ ಬಿದ್ದೈತೆ ನಮ್ಮ ಆಟೋದವ್ರಿಗೆ, ಟ್ರ್ಯಾಕ್ಸ್ನವ್ರಿಗೆ.
ಅಂದ್ರೆ ಈ ಹತ್ತು ವರ್ಷದಲ್ಲಿ ಮೋದಿ ಅವರ ಅಭಿವೃದ್ಧಿ ಕೆಲಸಗಳು ಮಾಡಿಸಿದಾರಾ?
ಹಾಂ, ಆಗಿದೆ.
ಮಾಡಿದ್ದಾರೆ.
ಹಾಂ, ಮಾಡಿದ್ದಾರೆ.
ಸಿದ್ದರಾಮಯ್ಯ ಅವ್ರ ಸರ್ಕಾರ ಬಂದಾಗ ರಾಜ್ಯದಲ್ಲಿ ಒಂದ್ ವರ್ಷ ಆಗ್ತಾ ಇದೆ, ಇವ್ರೇನಾದ್ರೂ ಅಭಿವೃದ್ಧಿ ಕೆಲಸಗಳಾಗೈತಾ?
ಹೌದು. ರೋಡು ಅಲ್ಲಲ್ಲಿ ರೋಡ್ ಪ್ಯಾಚ್ ವರ್ಕ್ ಇದ್ರೂ ಕೆಲವೊಂದು ರೋಡ್ ಆಗಿಲ್ಲ. ಆಮೇಲೆ ಓಣಿ ಅಂತಲೇ ರೋಡು ಗಟ್ರು ಕ್ಲೀನನ್ನು ಆಗಿಲ್ಲ, ರೋಡೂ ಆಗಿಲ್ಲ, ಹಾಗೇ ಕೂತಾವೆ ಕೆಲಸ ಎಲ್ಲ.
ಅಂದ್ರೆ ಈ ಮೂರನೇ ಸತಿಗೂ ಮೋದಿ ಅವ್ರು ಬಂದ್ರೇನೆ ಬೆಟರ್ ಅನ್ಸೈತಾ, ಇಲ್ಲಾಂದ್ರೆ ರಾಹುಲ್ ಗಾಂಧಿ ಬರ್ಬೇಕಾ?
ಪಕ್ಕ ಮೋದಿನೇ ಬರೋದು.
ಮೋದಿನೇ ಬರ್ತಾರೆ.
ಹೌದು.
ಅಂದ್ರೆ ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದ್ದಾವೆ, ಇಪ್ಪತ್ತೆಂಟರಲ್ಲಿ ಎಷ್ಟು ಸ್ಥಾನ ಬಿಜೆಪಿ ಗೆಲ್ಲುತ್ತೆ ಅನ್ಸುತ್ತೆ?
ಹತ್ತು ಕಾಂಗ್ರೆಸ್ ಬಂದ್ರೆ ಹದಿನೆಂಟು ಬಿ ಜೆ ಪಿ ಬರ್ತಾವೆ.
ಹದಿನೆಂಟು ಬಿಜೆಪಿ ಬರುತ್ತೆ.
ಹೌ.
Okay sir, thank.
Viswaplus, ಜನಹಿತಕ್ಕಿದು ಜ್ಞಾನದ ಜಾಲ.